ಅವ್ರು ಎಷ್ಟು ಸಾವಿರ ಕೋಟಿ ಮಾಡಿದ್ರು ಕೂಡ ಇವತ್ತು ಕುಮಾರಸ್ವಾಮಿ ಅವರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಸರ್. ಅದರಲ್ಲೂ ಬಿಜೆಪಿ ಜೆ ಡಿ ಎಸ್ ಹೊಂದಾಣಿಕೆ ಆಗೋದ್ರಿಂದ ಯಾವುದೇ ರೀತಿಯ ಸಂಶಯ ಇಲ್ಲ.
ಎಷ್ಟು ಲಕ್ಷ ಲೀಡರ್ ಗೆಲ್ತಾರೆ ಅಂತ?
ಸರ್, ಸುಮಾರು ನಮ್ಮ ಪ್ರಕಾರ ಮೂರರಿಂದ ನಾಲ್ಕು ಲಕ್ಷ ಅಂತ ನಮ್ಮ ಕಾರ್ಯಕರ್ತರ ಅಭಿಪ್ರಾಯ ಸರ್.
ಎಷ್ಟು ಕೊಡ್ಬೇಕು?
ಎಲ್ಲಿ ಸರ್?
ಮಂಡ್ಯ ವಿಧಾನಸಭಾ ಕ್ಷೇತ್ರ.
ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್, ಈಗ ಹಿಂದೆ ಬರೀ ಒಂದು ಸಾವಿರದ ಎಂಟುನೂರು ಓಟಿಂದ ನಮ್ಮ ರಾಮಚಂದ್ರ ಅವರು ಸೋತಿದ್ರು. ಇವತ್ತು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಓಟು ಲೀಡಿಂದ ಇಲ್ಲಿ ಮಂಡ್ಯ ಜಿಲ್ಲೆ ಟೌನಲ್ಲಿ ಲೀಡ್ ಬರುತ್ತೆ. ಇದು ನಾವು ಮಳವಳ್ಳಿಯವರು, ಮಳವಳ್ಳಿಯಲ್ಲಿ ಹಿಂದೆ ನರೇಂದ್ರ ಸ್ವಾಮಿ ಅವರು ನರೇಂದ್ರ ಸ್ವಾಮಿ ಅವರು ನಲವತ್ತಾರು ಸಾವಿರ ಗೆದ್ದಿದ್ರು. ಅದೇ ನಲವತ್ತಾರು ಸಾವಿರಕ್ಕಿಂತ ಜಾಸ್ತಿ ಎಷ್ಟು ಲೀಡ್ ತಗೊಂತೀವಿ ನಾವು ಮಳವಳ್ಳಿ ತಾಲೂಕಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ.
ಸರ್, ನಿಮ್ ಪರಿಚಯ ನಿಮ್ ಪರಿಚಯ ಸರ್.
ಸರ್? ಸರ್, ನಾವು ಮಳವಳ್ಳಿ ತೋಟ ಮಳವಳ್ಳಿ ಪುರಸಭೆಯ ಮಾಜಿ ಅಧ್ಯಕ್ಷರ ರಾಧಾ ನಾಗರಾಜ್ ಅವರು ಅಂತ ನನ್ನ ಹೆಸರು. ನಾವೆಲ್ಲ ಮಳವಳ್ಳಿ ಟೌನ್ನವರು.
ನಾವು ಮದ್ದೂರು ಮಾತಾಡ್ತೀನಿ.
ಮಾತಾಡ್ತೀರಾ?
ಈ ಮಂಡ್ಯ ಡಿಸ್ಟಿಕಲ್ಲಿ ಒಂದು ಜೆ ಡಿ ಎಸ್ ಒಂದು ಬಿ ಜೆ ಪಿ ಅಲಯನ್ಸ್ ಆಗಿರೋದ್ರಿಂದ ಅತಿ ಬಹುಮತದಿಂದ ಈ ಕುಮಾರಸ್ವಾಮಿ ಅವರು ಯಾವ ಇದರಲ್ಲಿ ಗೆದ್ದಿರೋದಿಲ್ಲ. ಇತಿಹಾಸದಲ್ಲಿ ಬರೀತಾರೆ. ಯಾರು ಈಗ ಬಡ್ಕತಾ ಇದ್ದಾರೆ ಎಲ್ಲ ಕಾಂಗ್ರೆಸ್ ಅವರು, ಅವರೆಲ್ಲ ಇಲ್ಲಿ ಶೂನ್ಯ ಸುಮ್ಮನೆ ಎಲ್ಲ ಇವರಿಂದ ಇವ್ರ ಮನೆಯಿಂದಾನೇ ಹೋಗಿರೋರು ಎಲ್ಲ. ಯಾರು ಅವ್ರ ಮನೆಯಿಂದ ತಂದು ಹಾಕಿರೋರಲ್ಲ, ಇವ್ರ ಮನೆಯಿಂದಾನೇ ಎಲ್ಲ ಹೋಗಿರೋರು. ಇವರು ಇದರಿಂದ ಎಲ್ಲ ಯಾರ್ಯಾರು ಏನೇನು ಆಡ್ತಾ ಇದ್ದಾರೆ ಅವ್ರಿಗೆಲ್ಲ ಶೂನ್ಯ ಆಗುತ್ತೆ. ಅವರು ಬುಡಕ್ಕೆ ಅಳ್ಳಾಡ್ತಾರೆ. ನೆಕ್ಸ್ಟ್ ಅವರು ಸಚಿವ ಸ್ಥಾನಕ್ಕೆ ಅಳ್ಳಾಡ್.
ನಿಮ್ಮ ಹೆಸರು ಸರ್?
ಹಾ, ನಾಗೇಶ್ ಕೆಂಪ್ಲಿಂಗ್ ಅಂತ.
ನಿಮ್ಮ ಹೆಸರು ಹೇಳಿ.